9-10ನೇ ಶತಮಾನಕ್ಕೆ ಬರುವಂಥ ರಾಷ್ಟ್ರಕೂಟರ ಕಾಲಕ್ಕೆ ಸೇರಬಹುದಾದಂಥ ಈ ಶಾಸನ ಮತ್ತು ಈ ಆತ್ಮ ಬಲಿದಾನದ veeragallu ನಮಗೆ ಕಾಣಿಸ್ತು. ಇವರು ದೈವತ್ವಕ್ಕೆ ಸಮಾನ ಇವರು ಅಂತೇಳಿ ಆತ್ಮಬಲಿ ಮಾಡಿಕೊಂಡಿದ್ದಾರೆ. ಅದರಿಂದ ಇವರಿಗೆ ಸ್ವರ್ಗದಲ್ಲಿ ಇವ್ರನ್ನ ಕರ್ಕೊಂಡೋಗಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ jakkur ಅನ್ನೋದು ಪ್ರಸ್ತಾಪ ಇದೆ.
jakkur ಅನ್ನೋ ಪದ ಇದೆಯಾ ಇಲ್ಲಿ?
ನೋಡಿ ಇಲ್ಲೇ ಕಾಣುತ್ತೆ ನೋಡಿ, jakkur ಪ್ರಸ್ತಾಪ ಇದೆ 9ನೇ ಶತಮಾನದಲ್ಲಿ. ಈ ಜಕ್ಕಿ ಅನ್ನೋದು ಒಬ್ಬ ಯಕ್ಷಿ, ಯಕ್ಷಿಯ ಹೆಸರೇ ಇದಕ್ಕೆ ಜಕ್ಕಿಯೂರು ಅಂತ ಇದರಲ್ಲಿ ಪ್ರಸ್ತಾಪ ಇದೆ.
ಜಕ್ಕಿ.
ಆಮೇಲೆ ಇದು jakkur ಅಂತ ಮತ್ತೆ ಆಗಿದೆ. ತಮಿಳು ಶಾಸನ ಇದು. ಯಾವ್ಯಾವ ದಿಕ್ಕಲ್ಲಿ ಏನೇನು ಇತ್ತು ಅನ್ನೋದು ಇದರಲ್ಲಿ ಪ್ರಸ್ತಾಪ ಇದೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಕಳೆದ ಸಂಚಿಕೆಗಳಲ್ಲಿ ಸಾವಿರಾರು ವರ್ಷಗಳ ಶಾಸನ ಮತ್ತು ವೀರಗಲ್ಲುಗಳ ಇತಿಹಾಸವನ್ನು ದೇವರಕೊಂಡ ರೆಡ್ಡಿ ಸರ್ ಬಳಿ ಮಾತನಾಡಿದ್ವಿ. ಎಲ್ಲರೂ ಅದಕ್ಕೆ ಒಳ್ಳೆಯ ಪ್ರತಿಕ್ರಿಯೆಗಳನ್ನು ಕೊಟ್ಟಿದ್ದೀರಾ. ಎಲ್ಲರಿಗೂ ನಾವು ಸದಾ ಋಣಿ. ಹಾಗೂ ಆ ಶಾಸನ ಮತ್ತು ವೀರಗಲ್ಲುಗಳನ್ನು ನೇರವಾಗಿ ನೋಡುವಂತಹ ಒಂದು ಸಮಯ ಇವತ್ತು. ಒಂದಷ್ಟು ಬೆಂಗಳೂರಿನ ಸುತ್ತಮುತ್ತಲಿನ ಶಾಸನ ಮತ್ತು ವೀರಗಲ್ಲುಗಳನ್ನು ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಮುಂದೆ ನಮಗೆ ಈ ಶಾಸನ ಮತ್ತು ವೀರಗಲ್ಲುಗಳನ್ನು ಪರಿಚಯಿಸಿ ಮತ್ತು ಅವುಗಳನ್ನು ಅರ್ಥೈಸಿಕೊಳ್ಳೋದಕ್ಕೆ ಸಹಾಯ ಮಾಡೋದಕ್ಕೆ ಶಾಸನಗಳ ಸಂಶೋಧಕರು dhanpal ಸರ್ ಅವರು ನಮ್ಮ ಜೊತೆ ಸಿಗ್ತಾರೆ. ಬನ್ನಿ ಹೋಗೋಣ. ಸರ್ ನಮಸ್ತೆ. ಇವತ್ತೊಂದಷ್ಟು ವೀರಗಲ್ಲುಗಳನ್ನ ನೋಡೋಣ ಅಂತ ಇವತ್ತು ದೇವರಕೊಂಡ ರೆಡ್ಡಿ ಸರ್ ಹತ್ರ ಮಾತಾಡಿಕೊಂಡು ನಿಮ್ಮ ಹತ್ರ ಬಂದ್ವಿ. ನೀವು ಒಂದಷ್ಟು ಕರ್ಕೊಂಡು ಹೋಗ್ತೀನಿ ಅಂದ್ರಿ. ಸೊ ನಮಗೆ ಜನರಲಾಗಿ ವೀರಗಲ್ಲುಗಳ ಮೇಲೆ ಏನಕ್ಕೆ ಅಷ್ಟೊಂದು ಕುತೂಹಲ ಅಂದರೆ, ಈಗ ರಾಜಕೀಯ ಇತಿಹಾಸ ಅಂತ ನಾವೆಲ್ಲ ಕಡೆ ನೋಡಿದ್ದೀವಿ. ಒಬ್ಬ ರಾಜ ಅಲ್ಲಿ ಯುದ್ಧ ಮಾಡಿ ಗೆದ್ದ, ಇಲ್ಲಿ ಸೋತ, ಇಂಥವ್ರನ್ನ ಸಾಯಿಸ್ದ ಅಂತ. ಬಟ್ veeragallu ಅಂತ ಬಂದಾಗ ಒಬ್ಬ ರಾಜನಲ್ಲದ ಕಥೆಗಳು ಹೆಚ್ಚಾಗಿ ನಮಗೆ ಸಿಗುತ್ತೆ. ಅಂದರೆ ಜನಸಾಮಾನ್ಯನ ಕಥೆಗಳು ನಮಗೆ ಸಿಗುತ್ತೆ.
ಹೌದು,
ಸೊ ಅಂದರೆ ಜನರು ಹೇಗಿದ್ರು, ಯಾವ ರೀತಿ ಹೋರಾಡ್ತಿದ್ರು, ಸಂಬಂಧಗಳು ಹೇಗಿತ್ತು ಅನ್ನೋದ್ರ ಮೇಲೆ ಈ ವೀರಗಲ್ಲುಗಳಲ್ಲೇ ಸುಮಾರು ವಿಷಯಗಳಿದ್ದಾವೆ. ನೀವು ಅದ್ರ ಮೇಲೆ ತುಂಬ ಅಧ್ಯಯನಗಳನ್ನು ಮಾಡಿದ್ದೀರಾ. ಇವತ್ತು ತೋರ್ಸೋಕೆ ಹೋಗುವ ಒಂದಷ್ಟು ವೀರಗಲ್ಲುಗಳ ಬಗ್ಗೆ ಮತ್ತೆ ನಾವು ಎಲ್ಲೆಲ್ಲಿಗೆ ಹೋಗ್ತೀವಿ ಅನ್ನೋದು ಒಂದು ಸ್ವಲ್ಪ ವೀರಗಲ್ಲುಗಳ ಬಗ್ಗೆ ಹೇಳಿ ಸರ್.
ಈ veeragallu ಅನ್ನೋದು ಅನೇಕ ವಿಧಗಳಲ್ಲಿದೆ. ಮುಖ್ಯವಾಗಿ ನಾವು ತಗೊಂಡ್ರೆ ಶಾಸನ ಸಹಿತ veeragallu, ಶಾಸನ ರಹಿತ veeragallu ಅಂತ ಎರಡು ಭಾಗ ಮಾಡ್ಕೊಬೋದು.
ಓಕೆ.
ಅದರಲ್ಲಿ ನಮಗೆ ಇಲ್ಲಿ ಸಿಕ್ಕಿರುವಂಥ ವೀರಗಲ್ಲುಗಳು ಗಂಗರ ಕಾಲದಿಂದ ಹಿಡಿದು ನೊಳಂಬರ ಕಾಲಕ್ಕೆ, ಆಮೇಲೆ ಹೊಯ್ಸಳರ ಕಾಲಕ್ಕೆ, ವಿಜಯನಗರ ಕಾಲ, ಚೋಳರ ಕಾಲ, ಈ ಥರ ಎಲ್ಲ ಕಾಲಮಾನಗಳ ವೀರಗಲ್ಲುಗಳನ್ನ ನಾವು ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್
ಈಗ ಈ ಪ್ರಾಂತ್ಯದಲ್ಲಿ ಎಲ್ಲ ರಾಜಮನೆತನದ ವೀರಗಲ್ಲನ್ನ ನಾವು ನೋಡ್ಬೋದು.
ಹ್ಮ್ ಹ್ಮ್
ಈ veeragallu ಅಂತಂದರೆ ಒಬ್ಬ ರಾಜನ ಪರವಾಗಿ ಒಂದು ಯುದ್ಧದಲ್ಲಿ ಒಬ್ಬ ವೀರ ಯುದ್ಧ ಮಾಡಿ ಮಡಿದಿರ್ತಾನೆ.
ಹ್ಮ್
ಆತನಿಗೆ ಗೌರವ ತೋರಿಸೋದಕ್ಕೋಸ್ಕರ ಒಂದು ವೀರಗಲ್ಲನ್ನ ಹಾಕ್ತಾರೆ.
ಹ್ಮ್
ಅದು ಅನೇಕ ರೀತಿಯ ವೀರಗಲ್ಲುಗಳಿರುತ್ತೆ.
ಹ್ಮ್
ಒಂದು ಸಾಮಾನ್ಯವಾದ veeragallu, ಆ ಯುದ್ಧದಲ್ಲಿ ವೀರ ಸತ್ತೋದ್ರೆ ಹೆಂಡ್ತಿನೂ ನಾನು ಬದುಕಿರೋದಿಲ್ಲ ಅಂತ ಹೇಳ್ಬಿಟ್ಟು ಮಹಾಸತಿ ಆಗ್ತಾಳೆ, ಅದಕ್ಕೆ ವೀರಮಾಸ್ತಿಗಲ್ಲು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಮಾಸ್ತಿಗಲ್ಲು, ವೀರ ಮಾಸ್ತಿಗಲ್ಲು.
ಮಾಸ್ತಿಗಲ್ಲು, ವೀರಮಾಸ್ತಿಗಲ್ಲು ಅಂತ ಕರೀತಾರೆ.
ಹ್ಮ್
ಆಮೇಲೆ ಒಂದು ದಾರಿ ಹೋಕರ ಇರ್ತಾರೆ. ಈ ಕಳ್ಳರು ಬಂದು ಅವ್ರನ್ನ ಅಟ್ಯಾಕ್ ಮಾಡಿದಾಗ ಆ ದಾರಿ ಹೋಗರು ಆ ಕಳ್ಳರೊಡನೆ ಹೋರಾಡಿ ಸತ್ತಿರ್ತಾರೆ.
ಹ್ಮ್
ಅದು ಆ ಥರದ್ದು ವೀರಗಲ್ಲುಗಳಿದೆ.
ಹ್ಮ್
ಮತ್ತು ಈ ಊರಿನ ಆಸ್ತಿ ಅಂತಂದರೆ ಹಸುಗಳು, ಅದನ್ನು ಹೊಡ್ಕೊಂಡು ಹೋಗೋದಕ್ಕೆ ಬರ್ತಾರೆ, ಅದಕ್ಕೆ ತುರುಗೋಳು veeragallu ಅಂತ ಕರೀತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ರಾಜನಿಗೋಸ್ಕರನೋ ದೇವರಿಗೋಸ್ಕರನೋ ತಮ್ಮ ಆತ್ಮನ ಬಲಿ ಮಾಡ್ಕೊತಾರೆ, ಅದಕ್ಕೆ ಆತ್ಮ ಬಲಿದಾನದ veeragallu ಅಂತ ಕರೀತಾರೆ.
ಹ್ಮ್ ಹೌದು.
ಮತ್ತು ಪೂರ್ಣ ಯುದ್ಧದ ಸನ್ನಿವೇಶನ ತೋರಿಸೋ ವೀರಗಲ್ಲುಗಳಿರುತ್ತೆ, ಯುದ್ಧ ಸನ್ನಿವೇಶದ veeragallu ಅಂತೇಳಿ.
ಹ್ಮ್ ಹ್ಮ್
ಈ ರೀತಿ ಅನೇಕ ರೀತಿಯ ವೀರಗಲ್ಲುಗಳಿರುತ್ತೆ.
ಹ್ಮ್ ಹ್ಮ್
ಇದನ್ನೆಲ್ಲ ನಾವು ಅಧ್ಯಯನ ಮಾಡಿದ್ದೀವಿ. ಮತ್ತು ಇದು ಈ ಪ್ರಾಂತ್ಯದಲ್ಲಿ ಅನೇಕ ವೀರಗಲ್ಲುಗಳು ಸಿಗುತ್ತೆ.
ಹ್ಮ್
ಬನ್ನಿ ಅದನ್ನು ನೋಡಿಕೊಂಡು ಆ ಶಾಸನ ನಿಮಗೆ ತೋರಿಸ್ಕೊಂಡು ಅದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ಬನ್ನಿ ಹೋಗೋಣ.
ಖಂಡಿತ ಸರ್. Okay sir.
ಈಗ ನಾವು jakkur ಗ್ರಾಮದಲ್ಲಿದ್ದೀವಿ. ಇಲ್ಲಿ ಅನೇಕ ಶಾಸನಗಳನ್ನ ನಾವು ಇಲ್ಲಿ ಸಂರಕ್ಷಣೆ ಮಾಡಿಟ್ಟಿದ್ದೀವಿ. ಮುಖ್ಯವಾಗಿ ಮೊದಲು ಇಲ್ಲಿ ಒಂದು ಶಾಸನ ಇತ್ತು, ಅಲ್ಲಿ ಒಂದು ಮನೆ ಮುಂದೆ ಇತ್ತು. ಅದನ್ನು ಅಧ್ಯಯನ ಮಾಡೋದಕ್ಕೋಸ್ಕರ ಇಲ್ಲಿ ಬಂದು ನಾವು. ಅದಾದ ನಂತರ ಇಲ್ಲಿ ಒಂದು ಜಮೀನಲ್ಲಿ ಇಲ್ಲಿ ನಮ್ಮ ಹಿರಿಯರು ನೀಲಕಂಠಪ್ಪ ಅವರು, ಶ್ರೀಕಂಠಪ್ಪ ಅವರು ಇಲ್ಲಿ ಒಂದು ಶಾಸನ ಇದೆ ಅಂತ ಹೇಳ್ಬಿಟ್ಟು ಇದನ್ನು ತೋರಿಸಿದ್ರು. ಅಲ್ಲಿ ಹೋಗಿ ನೋಡಿದ್ವು. ಇದು ಸುಮಾರು 9-10ನೇ ಶತಮಾನಕ್ಕೆ ಬರುವಂಥ ರಾಷ್ಟ್ರಕೂಟರ ಕಾಲಕ್ಕೆ ಸೇರಬಹುದಾದಂಥ ಈ ಶಾಸನ ಮತ್ತು ಈ ಆತ್ಮ ಬಲಿದಾನದ veeragallu ನಮಗೆ ಕಾಣಿಸ್ತು.
ಓಕೆ.
ಇದೆಲ್ಲಿ ತೋಟದಲ್ಲಿ ಸಿಕ್ಕಿದೆ
ಇಲ್ಲೊಂದು ತೋಟದಲ್ಲಿ ಇತ್ತು. ಅದನ್ನು ಇಲ್ಲಿ ಶ್ರೀನಿವಾಸ ಮೂರ್ತಿ ಅವರು ಇದ್ದರು. ಅವರು ಗ್ರಾಮಸ್ಥರೆಲ್ಲ ಸೇರಿ ಇಲ್ಲಿ ತಂದು ಸಂರಕ್ಷಣೆ ಮಾಡಿಕ್ಕಿದ್ರು. ಇದು ನಾನು ನಿಮಗೆ ಹೇಳಿದೆ, ವೀರಗಲ್ಲುಗಳಲ್ಲಿ ಅನೇಕ ವಿಧ ಇದೆ ಅಂತೇಳಿ.
ಹೌದು.
ಅದರಲ್ಲಿ ಇದು ಆತ್ಮ ಬಲಿದಾನದ veeragallu ಅಂತ ಹೇಳ್ಬೋದು. ಹೇಗೆ ಅಂತಂದರೆ ನೋಡಿ, ಇವನು ಒಬ್ಬ ವೀರ ಅನ್ನೋದಕ್ಕೆ ಒಂದು ಕುದುರೆ ಇದೆ, ಅಲ್ಲಿ ಇದೊಂದು ತೋರಿಸಿದ್ದಾರೆ, ಇವನು ಒಬ್ಬ ಸೈನಿಕ ಅಥವಾ ವೀರ ಆಗಿದ್ದಾನೆ ಅಂತ ಹೇಳ್ಬಿಟ್ಟು. ನಂತರ ಇವನು ಜೀವನ ಸಾಕು ಅಂತ ಹೇಳ್ಬಿಟ್ಟು ತನ್ನ ಆತ್ಮ ಬಲಿದಾನ ಮಾಡ್ಕೊಳ್ಳೋಣ ಅಂತೇಳಿ, ಈ ಜೀವನ ಸಾಕು ಅಂತ ಹೇಳ್ಬಿಟ್ಟು ಈತನು ಯಾವುದೇ ಆಹಾರ ಏನು ತಗೊಂತಿರಂಗೆ ಬರೀ ಗಾಳಿ ಸೇವನೆ ಮಾಡಿಕೊಂಡು ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಬದುಕಿರ್ಬೋದು. ಆಮೇಲೆ ಆತ್ಮ ಬಲಿದಾನ ಮಾಡ್ಕೊಂಡಿದ್ದಾನೆ. ಈತ ಮರಣ ಹೊಂದಿದ ನಂತರ ಈಕೆ ಹೆಂಡತಿ ಕೂಡ ನಾನು ಇನ್ನು ಇರೋದಿಲ್ಲ ಅಂಥೇಳಿ ಈಕೆಯ ಸೇವೆ ಮಾಡಿಕೊಂಡು, ಹೂವು ಇದೆ ಕೈಯಲ್ಲಿ, ಸೇವೆ ಮಾಡಿಕೊಂಡು ಇರ್ತಾಳೆ. ಆಮೇಲೆ ಈಕೆನೂ ತೀರ್ಕೊಂಡು ಬಿಡ್ತಾಳೆ. ಇವರು ಇಬ್ಬರೂ ತೀರ್ಕೊಂಡ ನಂತರ ಈ ವೈಷ್ಣವ ಧರ್ಮದ ಸಿಂಬಲ್ ನೋಡಿ, ಇಲ್ಲಿ ಶಂಕು ಇದೆ, ಇಲ್ಲಿ ಗಿಂಡಿ ಇದೆ.
ಹೌದು,
ಇವರು ಇಬ್ಬರು ಮರಣ ಹೊಂದಿದ ನಂತರ ನೋಡಿ, ಅಪ್ಸರೆಯರು ಇಬ್ಬರೂ, ಇವರು ಇಬ್ಬರನ್ನಾನು ಸ್ವರ್ಗದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಇಬ್ಬರನ್ನು ಸ್ವರ್ಗದಲ್ಲಿ ಸೇವೆ ಮಾಡ್ತಾ ಇರೋ ತರದ ರೀತಿ ಪ್ರತಿಷ್ಠಾಪನೆ.
ಪ್ರತಿಷ್ಠಾಪನೆ ಮಾಡ್ತಾರೆ ಇವರು. ಅಂದರೆ ಇವರು ತಮ್ಮ ಆತ್ಮನ ಬಲಿ ಮಾಡ್ಕೊಂಡಿರೋದ್ರಿಂದ ಇವರು ದೈವತ್ವಕ್ಕೆ ಸಮಾನ ಇವರು ಅಂತೇಳಿ ಆತ್ಮ ಬಲಿ ಮಾಡ್ಕೊಂಡಿದ್ದಾರೆ. ಅದರಿಂದ ಇವರಿಗೆ ಸ್ವರ್ಗದಲ್ಲಿ ಇವ್ರನ್ನ ಕರ್ಕೊಂಡೋಗಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಸುಮಾರು 9-10ನೇ ಶತಮಾನಕ್ಕೆ ಸೇರುತ್ತೆ. ಮತ್ತು ಇಲ್ಲೇ ಇನ್ನೊಂದು ಶಾಸನ ಸಿಕ್ಕಿದೆ. ಇದು ಬಂದು ರಾಷ್ಟ್ರಕೂಟರ ಕಾಲಕ್ಕೆ ಸೇರೋದು.
ಅದು ಕನ್ನಡನೇನಾ ಸರ್ ಅದು?
ಇದರಲ್ಲಿ ಏನು, ಇದು ಕನ್ನಡನೇ, ಇದು ಸ್ವಲ್ಪ ಹಳಗನ್ನಡ ಬರುತ್ತೆ. ಅಂದರೆ ಗಂಗರು ಸಾಸಿರ ಅಂತಂದರೆ ಗಂಗಾ ಅವರು ಆಳ ಅಂಥ ಸಮಯದಲ್ಲಿ ರಾಷ್ಟ್ರಕೂಟರ ದೊರೆ ಆತನ ಬಗ್ಗೆ ಪ್ರಸ್ತಾಪ ಇದೆ. ಇದು ಏನು ಬೇರೆ ವಿಷಯಗಳೇನೂ ಇಲ್ಲ, ಆತನ ಒಂಥರ ಪ್ರಶಸ್ತಿ ಶಾಸನ ಅಂತ ಹೇಳ್ಬೋದು. ಅದನ್ನು ವಿಷಯನ ಇಲ್ಲಿ ತಿಳಿಸ್ತಾ ಇದೆ ಇದು. ಇದ್ರ ಬಗ್ಗೆ ನೋಡಿ ಇಲ್ಲಿ ಬರೆದಿದ್ದೀನಿ, ಬನ್ನಿ ಇಲ್ಲಿ. ಆ ಕಡೆ ಶಾಸನದಲ್ಲಿ ಬರೆಯೋದು ಗಂಗವಾಡಿ 96 ಸಾಯಿಸರ ಮನೇಕ ಛತ್ರ ಛಾಯೆ ಎಳರೊಸಗೆಯೇ ಎಯ್ಯುತ್ತಿರೆ ಸ್ವಸ್ತಿ ಸಮಸ್ತ ಪ್ರಶಸ್ತಿ ಸಮೇತ ಶ್ರೀಮತ್ ನವಲ ಲಕ್ಕದಳಹಾಧಿಪತಿಯಪ್ಪ. ಅಂದರೆ ಇದು ಒಬ್ಬ ರಾಷ್ಟ್ರಕೂಟರ ಒಬ್ಬ ರಾಜನಿಗೆ ಸಂಬಂಧಪಡುತ್ತೆ. ಬಲ್ಲವ ಪತಿರಾಯಪ್ಪಕ್ಕೆ ಗೋಬೆಟ್ಟದ ಬೆರುದೆಸೆದವನ ಕಾಳಗ ಅಂತ ಹೇಳ್ಬಿಟ್ಟು ಒಂದು ಕಾಳಗಕ್ಕೆ ಸಂಬಂಧಪಟ್ಟಂತೆ ಬರೆದಿದ್ದಾರೆ ಅಷ್ಟೇ. ಇನ್ನು ಬೇರೆ ಏನೂ ಇದು ವಿಷಯಗಳು ಅದರಲ್ಲಿಲ್ಲ. ಈ ಗೋಬೆಟ್ಟದ ಅನ್ನೋದಕ್ಕೆ ಒಬ್ಬ ಬಿರುದು ಆಗಿತ್ತು. ಆ ಬಿರುದು ಯಾರಿಗೆ ಇದೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಇಲ್ಲಿ ಮಾಹಿತಿ ಇದೆ. ಇಲ್ಲಿ ಇದು ಬಂದು ಇಲ್ಲೇ ಹೊಲದಲ್ಲಿತ್ತು. ಇವೆರಡೂ ಶಾಸನಗಳನ್ನ ಇಲ್ಲಿಗೆ ಶ್ರೀನಿವಾಸ ಮೂರ್ತಿಯವರು ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು. ಇದಾದ ನಂತರ ಇಲ್ಲಿ ಇನ್ನೂ ಮತ್ತೆ ಅನೇಕ ಶಾಸನಗಳು ಸಿಕ್ತು.
ಓಕೆ,
ಇಲ್ಲೇ ಪಕ್ಕದಲ್ಲೇ ಒಂದು ಖಾಸಗಿಯವರ ಮನೆ ಇದೆ. ಅಲ್ಲಿ ಒಂದು ನೋಡಿ ಇನ್ನೊಂದು ಇದು ಸಿಕ್ಕಿದೆ. ಇದು ಸುಮಾರು 9ನೇ ಶತಮಾನಕ್ಕೆ ಸೇರುತ್ತೆ. ಇದು
ಇದು ಸಿಕ್ಕಾಗಲೇ ಮುರಿದೋಗಿತ್ತು ಸರ್.
ಸಿಕ್ಕಾಗೆ ಮುರಿದೋಗಿತ್ತು, ಸ್ಪಷ್ಟ ಮಾಹಿತಿ ಇಲ್ಲ. ಆದರೆ ಇದು 9ನೇ ಶತಮಾನಕ್ಕೆ ಸೇರುವಂಥ ಒಂದು ಶಾಸನವಾಗಿದೆ.
ಇಲ್ಲಿರುವಂಥ ವಿಷಯ ಸರ್,
ಇಲ್ಲಿ ಇದು ಫಸ್ಟು ಈ jakkur ಅನ್ನೋದು ಪ್ರಸ್ತಾಪ ಇದೆ.
jakkur ಅನ್ನೋ ಪದ ಇದೆಯಾ ಇಲ್ಲಿ?
ನೋಡಿ ಇಲ್ಲೇ ಕಾಣುತ್ತೆ ನೋಡಿ, jakkur ಪ್ರಸ್ತಾಪ ಇದೆ.
ಹಾಂ,
ಈ ಜಕ್ಕಯ್ಯ ಅನ್ನೋನು ಇಲ್ಲಿ ಇದ್ದ ಇಲ್ಲಿ, ಅದರಿಂದ ಇಲ್ಲ ಅದರಿಂದ jakkur ಆಯಿತು ಅಂತ ಇಲ್ಲ.
jakkur ಆಯಿತು.
ಇಲ್ಲಿ ಈ ಜಕ್ಕಿಯೂರು ಅಂತ ಇದೆ.
ಹಾಂ,
ಆವಾಗ 9ನೇ ಶತಮಾನದಲ್ಲಿ ಈ ಜಕ್ಕಿ ಅನ್ನೋದು ಒಬ್ಬ ಯಕ್ಷಿ,
ಜಕ್ಕಿಯೂರು. ಹಾಂ,
ಯಕ್ಷಿಯ ಹೆಸರೇ ಇದಕ್ಕೆ ಜಕ್ಕಿಯೂರು ಅಂತ ಇದರಲ್ಲಿ ಪ್ರಸ್ತಾಪ ಇದೆ. ಆಮೇಲೆ ಇದು jakkur ಅಂತ ಮತ್ತೆ ಆಗಿದೆ. ಆಮೇಲೆ 13ನೇ ಶತಮಾನದ ಇನ್ನೊಂದು ಶಾಸನದಲ್ಲಿ ಸ್ಪಷ್ಟವಾಗಿ jakkur ಅನ್ನೋ ಪ್ರಸ್ತಾಪ ಅದರಲ್ಲಿ ಸಿಕ್ಕಿದೆ.
13ನೇ ಶತಮಾನದೊತ್ತಿಗೆ ಹಾಗಾದ್ರೆ ಈ ಜಾಗಕ್ಕೆ jakkur ಅನ್ನೋ ಹೆಸರು ಬಂದಿತ್ತು.
13ನೇ ಶತಮಾನದಲ್ಲಿ ಹೆಸರು ಬಂದಿತ್ತು. 9ನೇ ಶತಮಾನದಲ್ಲಿ ಜಕ್ಕಿಯೂರು.
ಇನ್ನು ವಿಕಾಸದಲ್ಲಿತ್ತು ಅನ್ಕೋಬೋದು ಹೆಸರು.
ಹೌದು ಹೌದು, ಅದು ಆ ಕಡೆ ಇತ್ತು. ಅದನ್ನು ತಂದು ಇತ್ತೀಚೆಗಷ್ಟೇ ಇಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಇಲ್ಲಿ ಇದು 1342ನೇ ಇಸ್ವಿಗೆ ಸೇರುತ್ತೆ. ಹೊಯ್ಸಳರ ವೀರಬಲ್ಲಾಳ ರಾಜರ ಆಳಬೇಕಾದ್ರೆ ಆಗ jakkur ಅನ್ನೋದು ಇಲ್ಲಿ ಊರಿತ್ತು ಅನ್ನೋದಕ್ಕೆ ನೋಡಿ ಹಿಂದೆ ಇದೆ jakkur ಅನ್ನೋ ಹೆಸರು ಇದರಲ್ಲಿ ಸಿಗುತ್ತೆ. ಇದು ಬಂದ್ಬಿಟ್ಟು ನೋಡಿ ಅಲ್ಲಿ ಶಾಸನ ಇದ್ರ ಬಗ್ಗೆ ಅಲ್ಲಿ ಬರೆದಿದ್ದೀನಿ ನೋಡಿ.
ಹೌದು,
ಸ್ವಸ್ತಿ ಶ್ರೀ ಶಕಾಬ್ದ 1265ನೆಯ ಚಿತ್ರಭಾನು ಸಂವತ್ಸರದ ಆಶ್ವೀಜ ಶುದ್ಧ 5 ಶ್ರೀಮತು ಪ್ರತಾಪ ಚಕ್ರವರ್ತಿ ಹೊಯ್ಸಳ ವೀರಬಳ್ಳಾಳ ದೇವರಸರು ಉಣ್ಣಾಮಲೆ ಪಟ್ಟಣದಲ್ಲೂ ಪೃಥ್ವಿರಾಜ್ಯಂಗೆಯ್ಯುತ್ತಿರೆ. ಅಂದರೆ ಆಗ ಈಗಿನ ತಿರುವಣ್ಣಾಮಲೆ ಇದೆಯಲ್ಲ, ಆಗ ಅವರು ರಾಜಧಾನಿ ಮಾಡ್ಕೊಂಡಿದ್ರು ಅದನ್ನು.
ಹಾಂ, ಕರೆಕ್ಟು.
ಅಲ್ಲಿಂದ ಆಳಬೇಕಾದ್ರೆ ಸಮಸ್ತ ಪ್ರಜೆಗೌಂಡರುಗಳು ಮನ್ಮಹಾ ಸಾಮಂತಾಧಿಪತಿ ಮೀಸೆಯರ ಗಂಡ ಚಿಕ್ಕ ಬೈರೇ ನಾಯಕನ ಮಗ ಹೊನ್ನಮಾರಯ್ಯ ನಾಯಕನ ನಾಡಸೇನಬೋವ ಅಳ್ಳಾಳರಿಗೆ ಶಿಲಾಶಾಸನ ಮಾಡಿಕೊಟ್ಟಿದ್ದಾನೆ. ಇಲ್ಲಿ ಅಳ್ಳಾಳನಾಥ ಅಂತ ಒಬ್ಬ ಅಧಿಕಾರಿ ಇದ್ದರು, ಅಧಿಕಾರಿಯಾಗಿದ್ದರು.
ಸಾಮಂತನ ಅಧಿಕಾರಿ.
ಅವರಿಗೆ ಒಂದು ಶಾಸನ ಮಾಡಿ ಹಾಕಿರೋದು ಎಂತಂದರೆ, ಜಕ್ಕೂರ ಗದ್ದೆ ಬೆದ್ದಲು ಪಗೆಮಾಳ ಒಳಗಾದ ಚತುಸ್ಸೀಮೆಯನ್ನು ಉಳ್ಳ ಸರ್ವಮಾನ್ಯ ಕೊಡುಗೆಯಾಗಿ ಚಂದ್ರಾದಿತ್ಯರು ಇರೋವರೆಗೂ ಕೊಟ್ಟಿದ್ದ ದಾನವಾಗಿ ಕೊಟ್ಟಿರೋದ್ರ ಬಗ್ಗೆ ಈ ಶಾಸನದಲ್ಲಿ ಬರೆದಿದ್ದಾರೆ. ಅಂದರೆ ಅದರಲ್ಲಿ ಜಕ್ಕಿಯೂರು ಅಂತ ಸಿಕ್ತು ಈ ಊರಿನ ಹೆಸರು. ಇದರಲ್ಲಿ ಸ್ಪಷ್ಟವಾಗಿ jakkur ಅನ್ನೋ ಹೆಸರು ಇದರಲ್ಲಿ ಪ್ರಸ್ತಾಪ ಆಗಿದೆ,
jakkur ಅಂತ. ಓಕೆ, ಜಕ್ಕೂರಿನ ಒಬ್ಬ ಅಧಿಕಾರಿಗೆ ಇಲ್ಲಿಯ ಗದ್ದೆ ಬೈಲು ಒಂದಷ್ಟು ಜಾಗ ಆ ಥರದ್ದನ್ನ ದಾನ ಕೊಟ್ಟಿದ್ದೀವಿ ಅಂತ ಹೊಯ್ಸಳರ ಕಾಲದಲ್ಲಿ ಬರೆದಿರುವಂಥದ್ದು.
ಜಗನ ದಾನ ಕೊಟ್ಟಿರೋದ್ರ ಬಗ್ಗೆ. ಹೌದು, ಇದು ಇತ್ತೀಚೆಗೆ ಒಂದು ತಮಿಳು ಶಾಸನ ಸಿಕ್ಕಿದೆ. ಇದರ ಅಧ್ಯಯನ ಇನ್ನೂ ಮುಂದುವರೆದಿದೆ, ಇನ್ನು ನಾವು ಇದನ್ನು ಓದ್ತಾ ಇದ್ದೀವಿ. ಅಲ್ಲೇ ಒಂದು ಈ ಶಾಸನದಲ್ಲಿ ಅಳ್ಳಾಳನಾಥ ಪ್ರಸ್ತಾಪ ಇದೆ. ಇಲ್ಲೇ ಪಕ್ಕದಲ್ಲೇ ಯಲಹಂಕ ಉಪನಗರದಲ್ಲಿ ಅಳ್ಳಾಳಸಂದ್ರ ಅಂತ ಇದೆ.
ಅಲ್ಲಾಳಸಂದ್ರ, ಹೌದು.
ಅಲ್ಲಿ ಒಂದು ಶಾಸನದಲ್ಲಿ ಜಕ್ಕೂರ ಅಳ್ಳಾಳನಾಥನಿಗೆ ದಾನ ಕೊಟ್ಟಿರೋ ಬಗ್ಗೆ ಅಲ್ಲಿ ಒಂದು ಶಾಸನ ಇದೆ. ಅಂದರೆ ಅಳ್ಳಾಳನಾಥ ಎಲ್ಲಿ ಅಂತ ಹೇಳ್ಬಿಟ್ಟು ಊರು ಹಿರಿಯರಿಗೆಲ್ಲ ಕೇಳಿದಾಗ ನೋಡಿ ಅಲ್ಲೊಂದು ದೇವಸ್ಥಾನ ಇದೆ ಅಂತ ತೋರಿಸಿದ್ರು. ಅಲ್ಲಿ ಹೋದಾಗ ಅಲ್ಲಿ ಒಂದು ಲಿಂಗ ಸಿಕ್ತು, ಒಂದು ದೇವಸ್ಥಾನದ ಕುರುಹು ಸಿಕ್ತು.
ಇಷ್ಟೇ ಸಿಕ್ಕಿದ್ದಲ್ಲಿ
ಇಷ್ಟೇ ಸಿಕ್ಕಿದ್ದಲ್ಲಿ. ಅದು ಏನು ಅನಾಥವಾಗಿ ಬಿದ್ದಿತ್ತು, ಮುಚ್ಚೋಗ್ಬಿಟ್ಟಿತ್ತು, ಮಧ್ಯ ಒಂದು ಜಮೀನು ಕಾಂಪೌಂಡ್ ಮಧ್ಯದಲ್ಲಿತ್ತು.
ಒಂದು ಹೊಲದ ಮಧ್ಯೆ ಆಯ್ತಾ?
ಇದನ್ನು ಇತ್ತೀಚೆಗೆ ಅಷ್ಟೇ ತಂದು ಇಲ್ಲಿ ಇಟ್ಟಿದ್ದೀವಿ. ಇದನ್ನು
ದೇವಸ್ಥಾನ ಕಂಪ್ಲೀಟ್ ಹೊರಟೋಗಿ ಇಷ್ಟು ಮಾತ್ರ ಉಳಿದಿದೆ.
ಎಲ್ಲ ಇಷ್ಟು ಮಾತ್ರ ಉಳ್ಕೊಂಡಿತ್ತು. ಇದೇ ಅಳ್ಳಾಳನಾಥ ಇರಬಹುದು ಅನ್ನೋದು ಒಂದು ಅಂದಾಜು
ಸೊ ಅಲ್ಲಿಂದ ಇಲ್ಲಿಗೆ ಅಲ್ಲಾಳ ಸಂದ್ರದಿಂದ ಜಕ್ಕೂರಿನ ಅಳ್ಳಾಲನಾಥನಿಗಿರುವ ಸಂಬಂಧ
ಸಂಬಂಧ. ಇಷ್ಟು ಶಾಸನಗಳನ್ನ ಗ್ರಾಮಸ್ಥರು ಅವರ ನೆರವಿನಿಂದ ಇಲ್ಲಿ ಸಂರಕ್ಷಣೆ ಮಾಡಿ ಇಟ್ಟಿದ್ದೀವಿ ನಾವು. ಮತ್ತು ಇದು ಜನಗಳಿಗೂ ತಲುಪಬೇಕು ಅಂತ ಇಲ್ಲಿ 2 ಬೋರ್ಡೂ ಮಾಡಿ ಹಾಕಿದ್ದೀನಿ.
ನಿಮ್ಮ ಪರಿಕಲ್ಪನೆ ಇದು, ನಿಮ್ಮ ಒಂದು ಹೋರಾಟ, ನಿಮ್ಮ ಇದರಲ್ಲಿ.
ಹೌದು ಹೌದು, ಜನಗಳಿಗೆ ಇದ್ರ ವಿಷಯ ತಿಳಿಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ 2 ಬೋರ್ಡ್ ಮಾಡಿ ಹಾಕಿದ್ದೀವಿ. ಇಲ್ಲಿ ತುಂಬ ನಮಗೆ ನೆರವಾಗಿದ್ದು ಶ್ರೀನಿವಾಸ ಮೂರ್ತಿ ಅಂತ ಅವರು ಈಗ ತೀರ್ಕೊಂಡಿದ್ದಾರೆ. ಅವರು ತುಂಬ ನೆರವಾಗಿದ್ದಾರೆ. ಜೊತೆಯಲ್ಲಿ ಬನ್ನಿ ಶ್ರೀಕಂಠಪುರ, ಇವರು ಹಿರಿಯರು. ಪ್ರತಿ ಸತಿ ಇಲ್ಲಿ ಬಂದಾಗ್ಲೂ ನಮಗೆ ತುಂಬ ಸಪೋರ್ಟ್ ಮಾಡಿ ನಮಗೆ ಏನು ಬೇಕು ಇಲ್ಲಿ ಅಂತಂದರೆ ಎಲ್ಲ ರೆಡಿ ಮಾಡಿಕೊಡ್ತಾರೆ.
ಎಲ್ಲ ಸಿಕ್ಕಿರಿ.
ಇವ್ರನ್ನ ಸಹಕಾರದಲ್ಲೇ ಇದೆಲ್ಲನೂ ನಾವು ಇಲ್ಲಿ ಸಂರಕ್ಷಣೆ ಮಾಡೋಕ್ಕೆ ಆಯಿತು.
ನಾವು ಮೊದಲು ನೋಡಿದ್ರಲ್ಲ, ನೋಡಿದ್ದು ಕರ್ಕೊಂಡೋಗಿ ಎಲ್ಲ ನೋಡಿಸ್ಕೊಂಡು ಓಕೆ ಆಯಿತು, ಬಂತೀವಿ.
ಹೌದು
ಅಲ್ಲ, ನಿಮ್ಮಂಥವ್ರ ಸಹಕಾರ ಇದ್ರೆ ಅಲ್ವಾ ಸರ್ ಏನಾದರೂ ಮಾಡೋಕ್ಕಾಗೋದು?
ಹ್ಞೂ, ಹೌದು, ಮಾಡಿದ್ರು ನೋಡಿದ್ರು.
ಸರಿ,
ಸಾರು BMTCಯಲ್ಲಿ ಡ್ರೈವರ್ ಆಗಿ ಇದ್ಕೊಂಡು ಅವ್ರದ್ದೇ ಆದಂಥ ಒಂದು ಹಣಗಳನ್ನ ಖರ್ಚು ಮಾಡಿಕೊಂಡು ಅವ್ರಿಗಿರುವಂಥ ಒಂದು ವೈಯಕ್ತಿಕ ಆಸಕ್ತಿಲಿ
ಅದೇ ಗೊತ್ತು ಗೊತ್ತು ಹೇಳಿದ್ರು. ಹೌದೌದು.
ಕೇಳಿ, ಊರವರಿಗೆ 1 ರೂಪಾಯಿ ನಾವು ಎಲ್ಲೂ ಕೇಳಿಲ್ಲ,
ಇಷ್ಟೆಲ್ಲ ಮಾಡ್ತಾರೆ
ಏನಿಲ್ಲ,
ಎಲ್ಲೂ.
ಅಲ್ವಾ?
ಯಾರು ಕೇಳಿಲ್ಲ ಬಿಡಿ.
ನಿಮ್ಮ ಈ ಊರಿನ ಕಥೆಯನ್ನ ಈ ಊರಿನ ಜನಗಳಿಗೆ ಪರಿಚಯ ಮಾಡಿಸೋದಕ್ಕೆ ಅವ್ರ ಹೋರಾಟ.
ಅವರ ಓಡಾಟ
ಆಕ್ಚುಲಿ ಇಲ್ಲಿ ಜನಗಳು ಅವ್ರಿಗೆ ಇನ್ನೂ ಹೆಚ್ಚಿಗೆ ಸಹಕಾರ ಕೊಡಬೇಕು. Great sir.
ಇರ್ತೀರಿ.
ಸಿಮೆಂಟ್ಗೆಲ್ಲ ಇವರೇ ಕಾಸು ಕೊಟ್ಟವ್ರೆ. ಸಿಮೆಂಟ್ಗೆಲ್ಲ ಇವರೇ ಕಾಸು ಕೊಟ್ಟವ್ರೆ.
ನೋಡಿ ಇಲ್ಲಿ ಜನಗಳೇ ಹೇಳ್ತಿದ್ದಾರೆ, ಸರ್ರೇ ಇದಕ್ಕೆಲ್ಲ ಸಿಮೆಂಟ್ಗೆಲ್ಲ ಸರ್ರೇ ದುಡ್ಡು ಹಾಕಿರೋದು.
ನನಗೆ
ನಾವು ಅವ್ರದ್ದೇ.
ಇವರೇ.
ಅವ್ರದ್ದೇ ಅವ್ರದ್ದು.
Great sir.
ನನಗೂ ಕೆಲವರು ಸಹಾಯ ಮಾಡಿದ್ದಾರೆ, ಈ ಗ್ರಾಮಸ್ಥರೆಲ್ಲ ಕೆಲವರು ಸಹಾಯ ಮಾಡಿದ್ದಾರೆ. ನಮಗೇನು ಸಿಗುತ್ತೆ ಅಂದರೆ ಜನಗಳಿಗೆ ತಲುಪುದೇ ವಿಷಯ, ಆತ್ಮಸಂತೃಪ್ತಿ ಅನ್ನೋದು ನನಗೆ ಸಿಗ್ತಾ ಇದೆ.
ಹೌದೌದು. ಅಂದ್ರೆ ಜನಕ್ಕೆ ಇದರಿಂದ ಏನು ಉಪಯೋಗ ಅನ್ನೋ ಪ್ರಶ್ನೆನೇ ಬರುತ್ತಲ್ಲ ಸರ್, ಕಾಮನ್ ಆಗಿ ಎಲ್ಲರಿಗೂ ಏನು ಉಪಯೋಗ ಏನು ಉಪಯೋಗ ಅಂತ.
ಹೌದು
ಆದ್ರೆ ಅದ್ರೊಳಗಿರುವಂತ ಒಂದು ಶತಮಾನಗಳ ಒಂದು ಪ್ರಯತ್ನನ ನಾವು ಉಳಿಸ್ಕೊಂಡು ಹೋಗ್ತೀವಿ ಅನ್ನೋದಕ್ಕಿಂತ ಇನ್ನೇನಿರಲ್ಲ.
ನೋಡಿ, ಈ ಊರಿನ ಇತಿಹಾಸನ ಈ ಥರ ಮಕ್ಕಳು ಕೂಡ ಇಲ್ಲಿ ಓದಬಹುದು.
ಹೌದು ಹೌದು ಸರ್,
ಅವ್ರಿಗೆ ಹೆಮ್ಮೆ ಅನಿಸೋದಿಲ್ವಾ, ನನ್ನ ಊರು ಇಷ್ಟು ಹಳೇದಕ್ಕೆ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಒಂದು ಹೆಮ್ಮೆ ಅನಿಸೋದಿಲ್ವಾ?
ಹೌದು ಹೌದೌದು ಹೌದು ಹೌದು.
ಅದಕ್ಕಿಂತ ಇನ್ನೇನು ಬೇಕು ಹೇಳಿ?
ಅದೇ ಈಗ ಎಷ್ಟೋ ಹಳ್ಳಿಗಳಿಗೆ ಇದು ಯಾವಾಗ ಹುಟ್ಟಿತು, ಎಲ್ಲಿಂದ ಬಂತು, ಏನೇನು ಆಯ್ತು ಅನ್ನೋ ಒಂದು ಐಡಿಯಾಗಳು ಇರೋದಿಲ್ಲ.
9ನೇ ಶತಮಾನದಲ್ಲೇ ಇಲ್ಲಿ jakkur, ಜಕ್ಕಿಯೂರು ಅಥವಾ jakkur ಅನ್ನೋ ಊರಿತ್ತು ಅನ್ನೋದಕ್ಕೆ ಇವೆಲ್ಲ ಒಂದು ಆಧಾರಗಳಾಗಿ ಸಿಗ್ತಾ ಇದೆ. ಇದು ಅಗ್ರಹಾರ.
ಅಗ್ರಹಾರ.
ಇದು ಸಾಮಾನ್ಯವಾಗಿ ಅಗ್ರಹಾರ ಅಂದರೆ ಬ್ರಾಹ್ಮಣರು ಇರುವಂಥ ಸ್ಥಳ.
ಹೌದು.
ಆಗ ಈ ಅಗ್ರಹಾರನ ಇಲ್ಲಿ ಶ್ರಾದ್ದ ಮಾಡ್ತಾಯಿದ್ರು.
ಹಾ,
ಶ್ರಾದ್ದ ಮಾಡೋದಕ್ಕೋಸ್ಕರವಾಗಿ ಕೆಲವು ಜಾಗಗಳನ್ನು ಅವರಿಗೆ ದಾನವಾಗಿ ಕೊಟ್ಟಿರುವಂಥ ಮಾಹಿತಿ ಇದೆ ಇಲ್ಲಿ.
ಇಲ್ಲಿ ಯಾವ್ದಾರ ಚಿಕ್ಕ ನಾಲೆ ನದಿ ತರ ಏನಾರು ಇತ್ತ ಸರ್?
ಇಲ್ಲ ಒಂದು ಬಾವಿ ಇತ್ತು, ತಮಿಳು ಶಾಸನ ಇದು.
ಓಕೆ.
ಯಾವ್ಯಾವ ದಿಕ್ಕಲ್ಲಿ ಏನೇನು ಇತ್ತು ಅನ್ನೋದು ಇದರಲ್ಲಿ ಪ್ರಸ್ತಾಪ ಇದೆ.
ಹ್ಮ್.
ಇದು ಸುಮಾರು 12ನೇ ಶತಮಾನದಲ್ಲಿ ಇದು ಅಗ್ರಹಾರದಲ್ಲಿ ಶ್ರಾದ್ದ ಮಾಡೋದಕ್ಕೋಸ್ಕರವಾಗಿ ದಾನ ಕೊಟ್ಟಿರುವಂಥ ಶಾಸನ ಇದು. ಇದು ಇಲ್ಲೆಲ್ಲೋ ಬಿದ್ದಿತ್ತು, ಈಗೆಲ್ಲ ಸಂರಕ್ಷಣೆ ಆಗಿದೆ.
ಹಾ,
ಇಲ್ಲೆಲ್ಲ ನೈಸಾಗಿದೆ ಗೊತ್ತಾ? ಇದು ಏನಕ್ಕೆ ನೈಸಾಗಿದೆ ಹೇಳಿ ನೋಡೋಣ.
ಹೌದೌದು.
ಇಲ್ಲಿ ಕಲ್ಲಿತ್ತು, ಇವರೆಲ್ಲನೂ ಹೊಲ ಕೊಯ್ಯೋದಕ್ಕೋ ಇಲ್ಲ ದನ ಮೇಸೋವಾಗ ಇದನ್ನು ಮಚ್ಚನ್ನ ನೈಸ್ ಮಾಡಿರೋದು ಇದು.
ಹಾ, ಮಚ್ಚು. ಹೌದು.
ಮತ್ತು ಇಲ್ಲೇ ಪಕ್ಕದಲ್ಲಿ ಒಂದು ವೀರಗಲ್ಲಿತ್ತು, ಅದನ್ನು ಇಲ್ಲೇ ಸಂರಕ್ಷಣೆ ಮಾಡಿ ಇಕ್ಕಿದ್ದಾರೆ.
ಇದು ತಮಿಳಲ್ಲೇ ಏನಕ್ಕೆ ಬರ್ದಿರೋ ಸರ್? ಅವಾಗ ಚೋಳರು ಆಳ್ತಿದ್ರ ಇಲ್ಲಿ?
ಈ ಚೋಳರ ಕಾಲದಲ್ಲಿ ತಮಿಳು ಪ್ರಾರಂಭ ಆಯ್ತು ಇಲ್ಲಿ.
ಹೌದು.
ಅದಾಗ್ಬಿಟ್ಟ ಮೇಲೆ ಹೊಯ್ಸಳರು ಇದ್ದರು, ಆದರೆ ಚೋಳರು ಇಲ್ಲಿಂದ ಹೋಗ್ಬಿಟ್ಟಿದ್ರು.
ಜನಗಳು ಹಾ,
ಅವರ ಅಧಿಕಾರಿಗಳು ಎಲ್ಲನೂ ಇಲ್ಲೇ ಇದ್ದರು, ಅವರುಗಳು ತಮಿಳಲ್ಲಿ ಬರೆದಿದ್ದಾರೆ.
ಅವರುಗಳು
ಈಗ
ಏನಿದೆ ಸರ್ ಇದ್ರೊಳಗಿನ ವಿಷಯ?
ಇಲ್ಲಿ ಈ ಒಂದು ಬಾವಿಗೆ ಪೂರ್ವಕ್ಕೆ ಪಶ್ಚಿಮಕ್ಕೆ ಎಲ್ಲ ದಿಕ್ಕುಗಳಲ್ಲಿ ಅಲ್ಲಿ ಶ್ರಾದ್ದ ಮಾಡಬೇಕು, ಮಾಡೋ ಇದಕ್ಕೆ ಇದನ್ನು ದಾನ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಬರೆದಿದ್ದಾರೆ.
ಈ ಊರನ್ನ ಅಗ್ರಹಾರ ಎಂಬ ಊರನ್ನ ಶ್ರಾದ್ದ ಮಾಡೋದಕ್ಕೆ ಒಂದಷ್ಟು ಬ್ರಾಹ್ಮಣ ಕುಟುಂಬಗಳಿಗೆ ದಾನ ಕೊಟ್ಟಿದ್ದಾರೆ.
ಈ ಊರನ್ನು ಅಗ್ರಹಾರ ದಾನ ಕೊಟ್ಟಿದ್ದಾರೆ, ದಾನವಾಗಿ ದಾನ ಕೊಟ್ಟಿರೋದ್ರ ಬಗ್ಗೆ ಬರೆದಿದ್ದಾರೆ.
ಅಲ್ಲಿಂದ ಆಚೆಗೆ ಅವ್ರು ಇಲ್ಲಿ ಶ್ರಾದ್ದ
ಇಲ್ಲಿ ಈಗ ಇದ್ದಾರೋ ಏನೋ ಗೊತ್ತಿಲ್ಲ ಬ್ರಾಹ್ಮಣರು, ಆದರೆ ಅಗ್ರಹಾರ ಊರು ಅಂತ ಅನ್ನೋದು ಮಾತ್ರ ಇಲ್ಲಿದೆ. ಇಲ್ಲಿ
ಇದು ಬೇಕಾಗಿರೋದನ್ನ ಅಂಟಿಸಿದ್ದಾರೆ.
ಹೌದು, ಇಲ್ಲಿ ಅಂಟಿಸಿ ಇದನ್ನು ಸಂರಕ್ಷಣೆ ಮಾಡಿಕ್ಕಿದ್ದಾರೆ. ಮೊದಲು ದೇವಸ್ಥಾನ ಮುಂದೆ ಇತ್ತು, ಆಮೇಲೆ ಆ ಕಡೆ ಸೈಡಲ್ಲಿ ಇಟ್ಟಿದ್ರು. ಹೀಗೆ ಒಂದು ಇತಿಹಾಸ ಆಸಕ್ತರು ಇದನ್ನು ಸಂರಕ್ಷಣೆ ಮಾಡಿಟ್ಟಿದ್ದಾರೆ. ಇಲ್ಲಿ
ಈಗಲೂ ಡಿಕೋಡ್ ಮಾಡೋಷ್ಟು ಕಾಣಿಸುತ್ತಾ ಸರ್ ಇದು?
ಕಾಣುತ್ತೆ. ಇವಾಗ ನಾವು ಗೋಧಿ ಹಿಟ್ಟು ಇಲ್ಲಿ ಹಚ್ಚಿದ್ರೆ ಮಾಡಿ ಇದನ್ನು ಮಿಥಿಕ್ ಸೊಸೈಟಿಯವರು ಸ್ಕ್ಯಾನ್ ಮಾಡಿದ್ದಾರೆ, ಸ್ಪಷ್ಟವಾಗಿ ಇದರದ್ದು ಪಾಠ ಎಲ್ಲ ತೆಗೆದಿದ್ದಾರೆ, ಸಿಕ್ಕಿದೆ.
ಹಾಂ ಹಾಂ, ಸಿಕ್ಕಿದೆ. ಹೌದು,
ಮತ್ತು ಇದು ಎಪಿಗ್ರಾಫಿಕ ಕರ್ನಾಟಕದಲ್ಲೂ ಇದು ಪ್ರಸ್ತಾಪ ಇದೆ, ಮೆನ್ಷನ್ ಆಗಿದೆ.
ಇದೆ, ಮೆನ್ಷನ್ ಆಗಿದೆ ಹಾಗಾದ್ರೆ.
ಸೊಂಟದಲ್ಲಿ ಒಂದು ಕತ್ತಿಯ ಓರೆ ಇಟ್ಕೊಂಡಿದ್ದಾನೆ.
ಹ್ಮ್,
ಮತ್ತು ಅವನು ಗುರಾಣಿ ನೋಡಿ ಎಷ್ಟು ಅದ್ಭುತವಾಗಿದೆ ಗುರಾಣಿ.
ಹೌದು
ಮತ್ತು ಅವನ ಕತ್ತಿ ನೋಡಿ ಎಷ್ಟು ವೈವಿಧ್ಯತೆಯಿಂದ ಕೂಡಿದೆ. ಇವನಿಗೆ ಅನೇಕ ಬಾಣಗಳು ಬಿದ್ದಿದೆ ನೋಡಿ, ಇಲ್ಲಿ ಬಾಣ ನೋಡಿ, ಅವನ ದೇಹಕ್ಕೆ ಬಾಣಗಳು ಒಕ್ಕಿದೆ.
ಹೌದೌದು.
ಅವನು ಶೈವ ಆದರೆ ಕೈಲಾಸದಲ್ಲಿ, ವೈಷ್ಣವ ಆದರೆ ಸ್ವರ್ಗದಲ್ಲಿ ಅವನ ಪ್ರತಿಷ್ಠಾಪನೆ ಮಾಡೋದು.
ಹ್ಮ್
ವೀರಗಲ್ಲುಗಳಲ್ಲಿ ಅನೇಕ ವಿಧ ಇದೆ. ಅದರಲ್ಲಿ ಇದು ಹಂದಿಬೇಟೆ veeragallu. ಇದು ಒಂದು ಹೊಯ್ಸಳರ ಕಾಲದ ನಾಯಿ ಬೇಟೆ veeragallu. ಬೀಜಾಕ್ಷರಗಳಲ್ಲಿ ಬರೆದಿರ್ತಾರೆ, ಇದಕ್ಕೆ ಯಾವುದೇ ಅರ್ಥ ಇರೋದಿಲ್ಲ, ಬರೀ ಹೋಮ್ ಹೀಮ್ ಅಂತ ಹೇಳ್ಬಿಟ್ಟು ಆ ರೀತಿ ಬರೆದಿರ್ತಾರೆ ನೋಡಿ.
ಹ್ಮ್ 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 ಹ್ಮ್.
ಇದು ಒಂದು ಯಂತ್ರದ ಕಲ್ಲು ಅಂತ ನಾವು ಕರಿತೀವಿ ಇದನ್ನು.